ಎರಡು ವಿಕೆಟ್ in, B S Y B Y V out. ಮೂರು ಕಂಡಿಷನ್, ಸಿದ್ದುಗೆ ಚೆಕ್. ಈಗೇನ್ ಮಾಡ್ತಾರೆ ಅಪ್ಪ ಮಕ್ಕಳು? BJP ಅಂದ್ರೆ ಫ್ಯಾಮಿಲಿ ಪಾರ್ಟಿ ಅಲ್ಲ, ಕುಟುಂಬ ರಾಜಕಾರಣಕ್ಕೆ ಅವಕಾಶವೇ ಇಲ್ಲ ಅಂತೇಳಿ ಹೈಕಮಾಂಡ್ ನಾಯಕರು ಪುಂಗುತ್ತಿದ್ರು. ಆದ್ರೀಗ ಕರ್ನಾಟಕದಲ್ಲಿ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಿದ್ದಾರೆ. ಬಿಎಸ್ ಯಡಿಯೂರಪ್ಪ ಪುತ್ರರಿಗೆ ರಾಜಕೀಯದಲ್ಲಿ ಅದ್ಭುತ ಅವಕಾಶಗಳನ್ನ ಕೊಟ್ಟು ಬೆಳೆಸುತ್ತಿದ್ದಾರೆ. BSY ಕುಟುಂಬದ ಪೋಷಣೆಗಾಗಿ ಹೈಕಮಾಂಡ್ ಪಕ್ಷದ ನಿಷ್ಠಾವಂತ ನಾಯಕರನ್ನೇ ಬಲಿ ಪಡೆದಿತ್ತು. ಆದ್ರೀಗ ಕಾಲ ಬದಲಾಗಿದೆ. ಅಪ್ಪ ಮಕ್ಕಳನ್ನ ನಂಬಿಕೊಂಡ್ರೆ ಕೆಲಸ ಆಗಲ್ಲ ಅಂತ ಭಾವಿಸಿರೋ BJP ಹೈಕಮಾಂಡ್ ಆ ಇಬ್ಬರು ನಾಯಕರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಮನಸ್ಸು ಮಾಡಿದೆ. ಹಾಗಾದ್ರೆ ಯಾರು ಆ ಇಬ್ಬರು ನಾಯಕರು? ಆ ಇಬ್ಬರು ನಾಯಕರು BJP ಗೆ ವಾಪಸ್ ಬಂದ್ರೆ BSY ಮತ್ತು BY Vijayendra ಅವರನ್ನ ಪಕ್ಷದಿಂದ ಹೊರದಬ್ಬುತ್ತಾರಾ? ಹೈಕಮಾಂಡ್ ನಿರ್ಧಾರದಿಂದ ಶಾಕ್ ಆಗಿರೋ ಅಪ್ಪ ಮಕ್ಕಳು ಈಗೇನ್ ಮಾಡ್ತಾರೆ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ಒಂದೂವರೆ ವರ್ಷದಿಂದ BY Vijayendra BJP ರಾಜ್ಯಾಧ್ಯಕ್ಷರಾಗಿದ್ದಾರೆ. ಆದ್ರೆ ಈ ಒಂದೂವರೆ ವರ್ಷದಲ್ಲಿ ರಾಜ್ಯ ಬಿಜೆಪಿಗೆ ಯಾವುದೇ ಲಾಭವಾಗಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಇಮೇಜ್ನಿಂದ ಬಿಜೆಪಿ ಹದಿನೇಳು ಸೀಟುಗಳನ್ನು ಗೆದ್ದಿದ್ದು ಬಿಟ್ಟರೆ ಬೈ ಎಲೆಕ್ಷನ್ಗಳಲ್ಲಿ ರಾಜ್ಯ ಬಿಜೆಪಿ ಮುಗ್ಗರಿಸಿ ಬಿದ್ದಿದೆ. ಇನ್ನ ವಿಜಯೇಂದ್ರ ಸರ್ಕಾರದ ವಿರುದ್ಧ ಮಾಡಿರುವ ಆರೋಪಗಳು, ಪ್ರತಿಭಟನೆಗಳು, ಪಾದಯಾತ್ರೆಗಳಿಗೆ ಫಲ ಸಿಕ್ಕಿಲ್ಲ. ಹೀಗಾಗಿ ವಿಜಯೇಂದ್ರ ಅವರನ್ನ ನಂಬಿಕೊಂಡ್ರೆ ಬೇಳೆ ಬೇಯಲ್ಲ ಅಂತ ಭಾವಿಸಿರೋ BJP ಹೈಕಮಾಂಡ್ ಕೊನೆಗೂ ವಿಜಯೇಂದ್ರ ತಲೆದಂಡಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದೆ. ಜೊತೆಗೆ ಕೇವಲ ವಿಜಯೇಂದ್ರ ಅವರ ಪ್ರವರ್ಧಮಾನಕ್ಕಾಗಿ ಬಲಿ ಪಡೆದಿದ್ದ ಪಕ್ಷದ ಇಬ್ಬರು ನಿಷ್ಠಾವಂತ ನಾಯಕರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳೋದಕ್ಕೂ BJP ಹೈಕಮಾಂಡ್ ಮುಂದಾಗಿದೆ. ಹಾಗಾದ್ರೆ ಯಾರು ಆ ಇಬ್ಬರು ನಿಷ್ಠಾವಂತ ನಾಯಕರು ಅಂದ್ರ? ಅವರು ಬೇರ್ಯಾರು ಅಲ್ಲ, K.S. Eshwarappa ಮತ್ತು Basanagouda Patil Yatnal. ಹೌದು ವೀಕ್ಷಕರೇ, ಈ ಇಬ್ಬರು ನಾಯಕರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳಲು BJP ಹೈಕಮಾಂಡ್ ಮೇಲೆ ಒತ್ತಡ ಕೇಳಿ ಬರ್ತಿದೆ. ಆದ್ರೆ ಈ ಇಬ್ಬರು ನಾಯಕರು ಪಕ್ಷಕ್ಕೆ ವಾಪಸ್ ಬಂದ್ರೆ BSY ಮತ್ತು BY Vijayendra ಅವರ ಆಟ ಮುಗಿದಂತೆಯೇ ಲೆಕ್ಕ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಅಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಅಪ್ಪ ಮಕ್ಕಳ ಆಟಕ್ಕೆ ಫುಲ್ ಸ್ಟಾಪ್ ಬೀಳೋದು ಪಕ್ಕ ಎನ್ನಲಾಗ್ತಿದೆ. Eshwarappa ಗರ್ವಾಪಸಿಗೆ ಭರ್ಜರಿ ಸಿದ್ಧತೆ. K.S. Eshwarappa ರಾಜ್ಯ ಬಿಜೆಪಿಯ ಕಟ್ಟಾಳುವಾಗಿದ್ರು. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇವರಿಗೆ ಟಿಕೆಟ್ ಕೊಡದ ಹೈಕಮಾಂಡ್ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ತೆಗೆದುಕೊಳ್ಳುವಂತೆ ಸೂಚಿಸಿತ್ತು. ಇದಕ್ಕೆ ಶಿರಸಾವಹಿಸಿ ಹೈಕಮಾಂಡ್ ಆಜ್ಞೆಯನ್ನ ಪಾಲಿಸಿದ್ರು ಈಶ್ವರಪ್ಪ. ಆನಂತರ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರ ಕಾಂತೇಶ್ಗೆ ಹಾವೇರಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತೇಳಿ ಈಶ್ವರಪ್ಪ ಭಾವಿಸಿದ್ರು. ಅತ್ತ BSY ಕೂಡ ಕಾಂತೇಶ್ಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಹಾವೇರಿಯಲ್ಲಿ ಈಶ್ವರಪ್ಪನವರ ಪುತ್ರನಿಗೆ ಟಿಕೆಟ್ ಮಿಸ್ ಆಗಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕಣಕ್ಕಿಳಿದಿದ್ರು. ಇಲ್ಲಿ ತಮ್ಮ ಪುತ್ರನಿಗೆ ಟಿಕೆಟ್ ಕೈತಪ್ಪೋದಕ್ಕೆ ಅಪ್ಪ ಮಕ್ಕಳೇ ಕಾರಣ ಅಂತ ಭಾವಿಸಿದ್ದ ಈಶ್ವರಪ್ಪ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರವಾಗಿ ಅಖಾಡಕ್ಕಿಳಿದು BSY ಪುತ್ರ BY Raghavendra ವಿರುದ್ಧ ತೊಡೆ ತಟ್ಟಿದ್ರು. ಇದರಿಂದ ಇವರನ್ನ ಬಿಜೆಪಿ ಪಕ್ಷದಿಂದಲೇ ಉಚ್ಚಾಟಿಸಲಾಗಿತ್ತು. ಬಿಜೆಪಿಯಿಂದ ಈಶ್ವರಪ್ಪ ಉಚ್ಚಾಟನೆ ಹಲವು ಆಯಾಮಗಳಲ್ಲಿ ಚರ್ಚೆಯ ವಿಷಯವಾಯಿತು. ಅವರ ಸ್ಪರ್ಧೆಯಿಂದ ಬಿಜೆಪಿಗೆ ಪ್ರಾಕ್ಟಿಕಲ್ ಆಗಿ ಏನು ಸಮಸ್ಯೆ ಆಗದೇ ಇದ್ರೂ ಈಶ್ವರಪ್ಪನವರ ಉಚ್ಚಾಟನೆ ಬಿಜೆಪಿಯಲ್ಲಿ ಮತ್ತು ಸಂಘ ಪರಿವಾರದಲ್ಲಿ ಹಲವರಿಗೆ ಸುತಾರಾಮ್ ಇಷ್ಟ ಆಗಿರಲಿಲ್ಲ.
ಆ ವೇಳೆ ದೆಹಲಿಗೆ ಕರೆಸಿಕೊಂಡಿದ್ದ ಅಮಿತ್ ಶಾ K.S. Eshwarappa ನವರನ್ನ ಭೇಟಿ ಮಾಡದೆ ಅವಮಾನ ಮಾಡಿ ಕಳಿಸಿದ್ರು. ಬಿಜೆಪಿಯ ವರಿಷ್ಠರು ಸಮಾಧಾನದ ಒಂದು ಮಾತನ್ನ ಆಡಿದ್ರೆ ಈಶ್ವರಪ್ಪ ಕಣದಿಂದ ಹಿಂದೆ ಸರಿಯುತ್ತಿದ್ರು. ಇನ್ನ ಉಚ್ಚಾಟನೆಗೊಂಡ ಈಶ್ವರಪ್ಪನವರನ್ನ ಕರೆತರುವ ಪ್ರಯತ್ನಕ್ಕೆ ಈಗ ಮತ್ತೆ ವೇಗ ಸಿಕ್ಕಿದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಂತರ ಕುರುಬ ಸಮುದಾಯದ ಪ್ರಭಾವಿ ನಾಯಕರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವವರು ಈಶ್ವರಪ್ಪ. ಪಕ್ಷದ ಮತ್ತು ಸಂಘದ ಮೇಲಿನ ಇವರ ನಿಯತ್ತು ಪ್ರಶ್ನಾತೀತ. ಇದೇ ಕಾರಣಕ್ಕೆ ಹಲವರಿಗೆ ಇವರನ್ನ ಪಕ್ಷದಿಂದ ಉಚ್ಚಾಟಿಸಿದ್ದು ಸುತಾರಾಮ್ ಇಷ್ಟ ಆಗಿರ್ಲಿಲ್ಲ. ಜೊತೆಗೆ ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಇನ್ನಷ್ಟು ಜನರಿಗೆ ರಾಜಕೀಯ ಕೋಪ ಹೆಚ್ಚಾಗಲು ಇದುವೇ ಕಾರಣವಾಯಿತು. ಹಾಗೆ ನೋಡಿದ್ರೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರೀತಿಯಲ್ಲಿ K.S. Eshwarappa ಎಂದಿಗೂ ಪಕ್ಷದ ವಿರುದ್ಧ ಮಾತನಾಡಿದವರಲ್ಲ. ಅಸಲಿಗೆ ಯತ್ನಾಳ್ ಅವರನ್ನ ಉಚ್ಚಾಟಿಸಲು ಬಿಜೆಪಿ ದಿಲ್ಲಿ ನಾಯಕರು ಹತ್ತು ಹಲವು ಬಾರಿ ಆಲೋಚನೆ ಮಾಡಿದ್ರು. ಆದ್ರೆ K.S. Eshwarappa ವಿಚಾರದಲ್ಲಿ ವರಿಷ್ಠರು ಹೆಚ್ಚು ಸಮಯವನ್ನೇ ತೆಗೆದುಕೊಂಡಿರಲಿಲ್ಲ, ಅವರನ್ನು ವಿಶ್ವಾಸಕ್ಕೂ ಪಡ್ಕೊಂಡಿಲ್ಲ. ಯಡಿಯೂರಪ್ಪನವರ ಮಾತಿಗೆ ಮಣೆ ಹಾಕಲಾಯಿತು ಅನ್ನೋ ಬೇಸರ ತುಂಬಾ ಬಿಜೆಪಿ ನಾಯಕರಲ್ಲಿದೆ. ಬೈರತಿ ಬಸವರಾಜ್ ನೇತೃತ್ವದಲ್ಲಿ ಸಭೆ, ಈಶ್ವರಪ್ಪ ಗರ್ವಾಪಸಿಗೆ ದಿಟ್ಟ ಹೆಜ್ಜೆ. ಹೌದು ವೀಕ್ಷಕರೇ, ಕಳೆದ ಶನಿವಾರ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಕುರುಬ ಸಮುದಾಯದ ನಾಯಕರು ಸಭೆ ಸೇರಿದ್ರು. ಈ ಸಭೆಯ ನೇತೃತ್ವವನ್ನ ಶಾಸಕ ಬೈರತಿ ಬಸವರಾಜ್, ದೊಡ್ಡನಗೌಡ ಪಾಟೀಲ್ ವಹಿಸಿದ್ರು. ಬಿಜೆಪಿಯಲ್ಲಿ ಕುರುಬ ಸಮುದಾಯದ ಹಿರಿಯ ನಾಯಕರ ಕೊರತೆ ಇದೆ. ಈಶ್ವರಪ್ಪನವರು ಸಂಘಟನಾ ಚತುರರು, ಅವರ ಮಾರ್ಗದರ್ಶನದ ಅವಶ್ಯಕತೆ ಪಕ್ಷಕ್ಕಿದೆ. ಹೀಗಾಗಿ ಅವರನ್ನ ಪಕ್ಷಕ್ಕೆ ವಾಪಸ್ ಕರೆಸಿಕೊಳ್ಳಲು ಬಿಜೆಪಿ ವರಿಷ್ಠರ ಮೇಲೆ ಒತ್ತಡ ಹೇರಲು ಒಮ್ಮತದ ನಿರ್ಧಾರಕ್ಕೆ ಬರಲಾಗಿತ್ತು. ಯಾಕಂದ್ರೆ ಅಸಲಿಗೆ ಈಶ್ವರಪ್ಪ ಯಾವತ್ತೂ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದವರಲ್ಲ. ಯಡಿಯೂರಪ್ಪನವರಾದ್ರೂ ಬಿಜೆಪಿಯನ್ನ ಬಿಟ್ಟು ಕೆಜೆಪಿಯನ್ನ ಕಟ್ಟಿದ್ರು. ಆ ಮೂಲಕ ಬಿಜೆಪಿಗೆ ಚುನಾವಣೆಯಲ್ಲಿ ಸಾಕಷ್ಟು ತೊಂದರೆಯನ್ನ ಮಾಡಿದ್ರು. ಆದ್ರೆ ಈಶ್ವರಪ್ಪನವರು ಬಿಜೆಪಿಯಿಂದ ಉಚ್ಚಾಟಿಸಿ ಹದಿನೈದು ತಿಂಗಳ ಮೇಲಾದ್ರೂ ಬಿಜೆಪಿಯ ಮೇಲಿನ ಪ್ರೀತಿಯನ್ನ ಮುಂದುವರೆಸಿದ್ದಾರೆ. ಅವರ ಈ ನಿಯತ್ತೆ ಅವರನ್ನ ಮತ್ತೆ ಬಿಜೆಪಿಗೆ ಸೇರಿಸಿಕೊಳ್ಳಲು ಬಿಜೆಪಿಯ ವರಿಷ್ಠರು ಒಪ್ಪಲು ಕಾರಣವಾಗಬಹುದು ಎನ್ನಲಾಗ್ತಿದೆ. ಇತ್ತ ಈಶ್ವರಪ್ಪನವರಿಗೆ ಬಿಜೆಪಿ ಬಿಟ್ಟು ಬೇರೆ ಯಾವ ಪಕ್ಷಕ್ಕೆ ಹೋದ್ರೂ ಅವರಿಗೆ ಅಡ್ಜಸ್ಟ್ ಆಗಲ್ಲ. ಇನ್ನ ರಾಜ್ಯ ಬಿಜೆಪಿಗೆ ವಾಪಸ್ ಹೋದ್ರೂ ಚುನಾವಣಾ ರಾಜಕೀಯದಿಂದ ದೂರನೇ ಉಳಿಯಬೇಕಾಗುತ್ತೆ. ಅಂದ್ರೆ ಈಶ್ವರಪ್ಪ ಬಿಜೆಪಿಗೆ ಹೋಗ್ತಾರೆ ಅಂದ್ರೆ ಅದರ ಅರ್ಥ ಇಷ್ಟೇ, ಅವರ ಮಗನ ರಾಜಕೀಯ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕೋದೇ ವಿನಃ ಬೇರೇನೂ ರೀಸನ್ ಇಲ್ಲ ಅನ್ನೋ ಮಾತುಗಳಿವೆ. ಈ ನಡುವೆ ಹೈಕಮಾಂಡ್ ನಾಯಕರು ಈಶ್ವರಪ್ಪನವರಿಗೆ ಪಕ್ಷಕ್ಕೆ ಬರುವಂತೆ ಬುಲಾವ್ ಕೊಟ್ರೆ K.S. Eshwarappa ಮೂರು ಕಂಡೀಷನ್ಗಳನ್ನ ಹಾಕೋ ಸಾಧ್ಯತೆ ಇದೆ. ಮೊದಲನೆಯದ್ದು, ಶಿವಮೊಗ್ಗ ರಾಜಕೀಯದಲ್ಲಿ ತಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಎರಡನೆಯದ್ದು, ಬರೀ ಅಪ್ಪ ಮಕ್ಕಳ ಮಾತೆ ಅಂತಿಮವಾಗಬಾರ್ದು. ಮೂರನೆಯದ್ದು, ಮುಂಬರುವ ಚುನಾವಣೆಯಲ್ಲಿ ತಮ್ಮ ಕುಟುಂಬಕ್ಕೆ ಪ್ರಾತಿನಿಧ್ಯ ಸಿಗಬೇಕು ಅನ್ನೋ ಕಂಡೀಷನ್ಗಳನ್ನು ಹಾಕಬಹುದು ಎನ್ನಲಾಗ್ತಿದೆ. ಹೀಗೆ ಮೂರು ಕಂಡೀಷನ್ಗಳಿಗೆ ಒಪ್ಪಿದ್ರೆ BSY ಮತ್ತು BY Vijayendra ಅವರಿಗೆ ಈಶ್ವರಪ್ಪ ಪಿಕ್ಚರ್ ತೋರಿಸೋದಂತೂ ಗ್ಯಾರಂಟಿ. ಈ ನಡುವೆ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಯತ್ನಾಳ್ಗೂ ಗರ್ವಾಪಸಿಗೆ ಬುಲಾವ್ ಹೋದ್ರೆ ಅಲ್ಲಿಗೆ ರಾಜ್ಯ ಬಿಜೆಪಿಯಲ್ಲಿ BSY ಫ್ಯಾಮಿಲಿ ಪಾಲಿಟಿಕ್ಸ್ಗೆ ಪರ್ಮನೆಂಟ್ ಫುಲ್ ಸ್ಟಾಪ್ ಬಿದ್ದಂತೆಯೇ ಲೆಕ್ಕ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.